ತುಂಬ ಟ್ರೆಂಡಿಂಗು ಮತ್ತು ವೈರಲ್ ಆಗ್ತಿರೋ ಒಂದು ಇನ್ಸ್ಟೆಂಟ್ ಫೇಸ್ ಪ್ಯಾಕ್ ತಂದಿದ್ದೀನಿ, ಇನ್ಸ್ಟೆಂಟ್ ಸ್ಕಿನ್ ಗ್ಲೋಯಿಂಗ್. ನಲಪ ಮರಾಠಿ ಕೇರಳಾಟಿ ತೈಲಂ ಬಗ್ಗೆ ಕೆಲವು ರಿವ್ಯೂಸ್ ಕಳಿಸಿದ್ದಾರೆ, ಗುಡ್ ರಿಸಲ್ಟ್ ಬಂದಿದೆ. ಅದನ್ನು ನಾನು ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ ನೋಡೋಣ.
ಫ್ರೆಂಡ್ಸ್, ಇವತ್ತು ನಾನು ವರ್ಲ್ಡ್ ಫೇಮಸ್ ಆಗಿರೋ ಒಂದು ಆಯಿಲ್ ತಂದಿದ್ದೀನಿ. ಅಂದರೆ ನಮ್ಮ tree tea oil. Tree tea oil ಬಗ್ಗೆ ನಾನು ಹೇಳೋದೇ ಬೇಕಿಲ್ಲ. ಇದು ಫಸ್ಟ್ ವಿಷಯ ಏನು ಗೊತ್ತಾ, ಇದ್ರದ್ದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಇದು ಪ್ಯಾಚ್ ಟೆಸ್ಟ್ ಏನಾದ್ರು ನಿಮ್ಗೆ ಆಗಿ ಬಂತು, ನಿಮ್ಮ ಸ್ಕಿನ್ನು ಚಿನ್ನದ ಥರ ಹೊಳಿತಿರುತ್ತೆ, ಓಕೆನಾ? ಇದು ವೀಕ್ಲಿ ಒನ್ಸ್ ಮಾಡಬೇಕು. ಪ್ಲಸ್ ಇದಕ್ಕೆ ಒಂದು ಅದ್ಭುತವಾದ ನಾನು ಹೇಳ್ಕೊಟ್ಟಿದ್ದೀನಿ, ನಾನು ಲೈನ್ಸ್ ಹೇಳ್ಕೊಟ್ಟಿದ್ದೀನಿ, ಫೇಸ್ ಲೈನ್ಸ್ ಹೇಳ್ಕೊಟ್ಟಿದ್ದೀನಿ ಇವತ್ತಿನ ವೀಡಿಯೋಲಿ. ಹೆಂಗೆ ಮಸಾಜ್ ಮಾಡಬೇಕು, ಹಾಕೊಂಡ್ವಾ ಉಜ್ಜಿದ್ರ ಅಂತಲ್ಲ, ಓಕೆನಾ? ಫೇಸ್ ಲೈನ್ಸ್ ಹೇಳ್ಕೊಟ್ಟಿದ್ದೀನಿ, ಆ ಥರ ಮಾಡ್ಕೊಳ್ಳಿ. ವಾರಕ್ಕೆ ಒಂದಿನ ಮಾಡ್ಕೊಳ್ಳಿ. ಪ್ಯಾಚ್ ಟೆಸ್ಟ್ ಪಾಸ್ ಆದರೆ ಮಾತ್ರ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ. ಬಟ್ ಕೊಬ್ಬರಿ ಎಣ್ಣೆಯಲ್ಲೂ ಗ್ಲೋ ಬರುತ್ತೆ, ಇದರಲ್ಲೂ ಗ್ಲೋ ಬರುತ್ತೆ. ಇದರಲ್ಲಿ ಯಾವ ಥರ ಗ್ಲೋ ಬರುತ್ತೆ ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡಿದ್ದೀನಿ. ಓಕೆ, ನಂಬರ್ 1, ಇದಕ್ಕೊಂದು ಅದ್ಭುತವಾದ ಪ್ಯಾಕ್ ಮಾಡಿದ್ದೀನಿ. ನೀವೇ ಆಶ್ಚರ್ಯ ಪಡ್ತೀರಾ, ಹೇಮಾ ಈ ಪ್ಯಾಕಿಗೆ ಇದೆಲ್ಲ ಹಾಕಿದ್ಯಾ ಅಂತ. ಆ ಪ್ಯಾಕ್ ಹಾಕಬೇಕಾದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ಬ್ರೈಟ್ನೆಸ್ ಬರುತ್ತೆ ಅಂತ. So welcome to Hema Nagaraj Vlogs. ನಾನು ಹೇಮಾ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಇವತ್ತಿನ ವೀಡಿಯೋ ಹೋಗಿ.
ಫ್ರೆಂಡ್ಸ್, ಈಗ ಮಾಡೋಕ್ಕೆ ಹೋಗೋಣ ಬನ್ನಿ. ಇಲ್ಲಿ ನಾನು 1 ಚಮಚದಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನೀವು ಬಜ್ಜಿ ಬೋಂಡಕ್ಕೆಲ್ಲ ಹಾಕ್ತೀರಲ್ಲ, ಅದೇ ಕಡಲೆ ಹಿಟ್ಟು. ನಾನು ಹಾಲಿಗೆ ಸ್ವಲ್ಪ ಕೇಸರಿ ಹಾಕಿ ಸ್ವಲ್ಪ ಇದು ಕಲರ್ಗೋಸ್ಕರ ಕಾಯ್ತಾ ಇದ್ದೀನಿ. ಫ್ರೆಂಡ್ಸ್, ಸ್ವಲ್ಪ ನಮ್ಮ ಕಸ್ತೂರಿ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಕಸ್ತೂರಿ ಮತ್ತು ಶ್ರೀಗಂಧ, ಕಸ್ತೂರಿ ಅರಿಶಿನ, ಕಡಲೆ ಹಿಟ್ಟು, ಸ್ವಲ್ಪ ಗ್ಲಿಸರೀನು. ಅದ್ಭುತವಾದ ಪ್ಯಾಕ್ ಇದು. ಸ್ವಲ್ಪ ಕೊಬ್ಬರಿ ಎಣ್ಣೆ, 1 or 2 drops, 1 or 2 drops rose water. Okay, ಈಗ ಇಷ್ಟೂ ನಾನು ಈ ಕೇಸರಿ ಹಾಲು ಹಾಕಿ ಕಲಿಸ್ಕೊಳ್ತೀನಿ. ಇಷ್ಟು ಕೇಸರಿ ಹಾಲಲ್ಲಿ ಹಾಕಿ ಕಲಿಸ್ಕೊಳ್ತೀನಿ. 1 or 2 drops ಅಷ್ಟೇ ಫ್ರೆಂಡ್ಸ್. ಇದು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ನಾನು ಕಲಿಸ್ತಿಲ್ಲ, ಗ್ಲಿಸರಿನೂ ಅಷ್ಟೇ 1 or 2 drops.
ನಾನು ತೊಗೊಂಡಿರೋದು ಟ್ರೀ ಟೀ ಆಯಿಲ್, ಓಕೆನಾ? ಟ್ರೀ ಟೀ ಎಸೆನ್ಷಿಯಲ್ ಆಯಿಲ್. ನಿಮಗೆ ಲ್ಯಾವೆಂಡರ್ ಆಯಿಲ್ ಸಿಗುತ್ತೆ, ತುಂಬ ಎಸೆನ್ಷಿಯಲ್ ಆಯಿಲ್ ಸಿಗುತ್ತೆ. ಬಟ್ ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕು ನೀವು. ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಬೇಕು. ಓಕೆ, ಇವತ್ತು ನಾನು ಇದ್ರದ್ದು ಅದ್ಭುತವಾದ ಒಂದು ಫೇಸ್ ಗ್ಲೋಯಿಂಗ್ ಹೇಳ್ತೀನಿ. ಇದು 255 ಇದ್ರ ಬೆಲೆ. ಇದೇನಾದ್ರು ನಿಮ್ಮ ಸ್ಕಿನ್ಗೆ ಏನಾರು ಆಗೋದ್ರೆ ಏನಂತೀವಿ, ಅಮೃತ ಅಂತಲೇ ಹೇಳ್ಬೋದು. ಇದು ಕುಂಕುಮಾದಿ ತೈಲ, ನಲಪ ಮರಾಡಿ ನೋಡಿ.
ಒಂಥರ ಏನಂತೀವಿ ಇವಾಗ, ಇದು ಸ್ಮೆಲ್ ಹೆಂಗಿದೆ ಗೊತ್ತಾ? ಜಾಸ್ತಿ ಹಾಕೊಂಬಿಡಿ, ಒನ್ ಆರ್ ಟೂ ಡ್ರಾಪ್ಸ್. ಇವಾಗ ನೀವು ನೀಲಗಿರಿ ತೈಲ, ಇಕಲಿಪ್ಟಸ್ ಆಯಿಲ್, ನೀಲಗಿರಿ ಎಲ್ಲ ಹಾಕ್ಕೊಂಡಾಗ ಅದು ಲಿಕ್ವಿಡ್ ಫಾರ್ಮಲ್ಲಿ ಬರುತ್ತಲ್ಲ, ಸೊ ಆ ಥರ ಇದೆ. ಬಟ್ ಅದೇ ಹೇಳಿದ್ನಲ್ಲ, ನಿಮ್ಗೆ ಏನಾರು ಇದು ಆಗೋಯ್ತು ಅಂದರೆ, ನಿಮ್ಗೆ ಸೆಟ್ ಆಯಿತು ಇದು ಅಂದರೆ ಕಣ್ಣು ಮುಚ್ಕೊಂಡು ಯೂಸ್ ಮಾಡಿ, ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಯೂಸ್ ಮಾಡಿ. ತುಂಬ ಚೆನ್ನಾಗಿದೆ. ಆ ವಾಸನೆ ಹಾಗೇ ತಗೊಳ್ಬೋದು, ತುಂಬ ಚೆನ್ನಾಗಿದೆ. ಫೇಸ್ ನೋಡಿ ಇಮ್ಮಿಡಿಯೇಟ್ ಗ್ಲೋ ಬಂದ್ಬಿಡುತ್ತೆ ಫ್ರೆಂಡ್ಸ್. ಇದೆಲ್ಲ ನಿಮ್ಮ ಪ್ರೆಷರ್ ಪಾಯಿಂಟ್ಸ್ ಆಗುತ್ತೆ, ಇದೆಲ್ಲ ನಿಮ್ಮ ಪ್ರೆಷರ್ ಪಾಯಿಂಟ್ಸ್. ಫೈನ್. ಇಲ್ಲಿಂದ ತೊಗೊಂಬಂದು ನಾನಿವತ್ತು ವೀಡಿಯೋಲಿ ಶೇರ್ ಮಾಡಬೇಕು ಅಂತಿದ್ದೀನಿ. ನನಗೆ ಫೀಡ್ಬ್ಯಾಕ್ ಕೊಡ್ತಿದ್ದೀರ, ನಲಪಮರಾಡಿ ಯೂಸ್ ಮಾಡಿಬಿಟ್ಟು ಫೀಡ್ಬ್ಯಾಕ್ ನೀವೆಲ್ಲ ನೋಡಿದ್ದೀರಲ್ಲ, ಸ್ಕ್ರೀನ್ಶಾಟ್ ಹಾಕಿದ್ದೀನಿ. ಸೊ ನಿಮ್ಗೆ ಅದಾಯಿತು ಅಂದರೆ ಧಾರಾಳವಾಗಿ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆದಷ್ಟು ಪ್ರೆಷರ್ ಪಾಯಿಂಟಲ್ಲಿ ವರ್ಕ್ ಮಾಡಿ. ಎಸೆನ್ಷಿಯಲ್ ಆಯಿಲು ಅದಕ್ಕೆ ಯೂಸ್ ಆಗೋದು. 1 or 2 drops ಹಾಕ್ಕೊಳ್ಳಿ. ಇದೇನಾರು ಆಯಿತು ಅಂದರೆ ಜಾದು ನಿಮ್ಮ ಸ್ಕಿನ್ಗೆ. ಸೊ ಪ್ರೆಷರ್ ಪಾಯಿಂಟ್ಸ್ ಮೇಲೆ ವರ್ಕ್ ಮಾಡಿ. ಇವಾಗ ನೀವು ಸ್ಮೈಲ್ ಮಾಡುವಾಗ ಇದಿದೆಯಲ್ಲ, ಇದಕ್ಕೆ ನಾನು ಈ ಥರ ಮಾಡೋದು. ಸೊ ಪ್ರೆಷರ್ ಪಾಯಿಂಟ್ ಹಿಂಗೆ ಬರುತ್ತೆ. ಸೊ ಒಂದು 5 ಮಿನಿಟ್ಸ್ ಮಸಾಜ್ ಮಾಡಿದ್ದೀನಿ, 1 or 2 drops, ಒಂಚೂರು ಎಣ್ಣೆ ಇಲ್ಲ ನನ್ನ ಕೈಯಲ್ಲಿ. ಈಗ ಇದನ್ನು ವೈಪ್ ಮಾಡಬೇಕಾ? ಡೆಫಿನೆಟಾಗಿ ಬೇಡ, ಒಂಚೂರು ವೈಪ್ ಮಾಡಬೇಡಿ. ಡೈರೆಕ್ಟಾಗಿ ಈಗ ಪ್ಯಾಕ್ ಹಾಕ್ತಾಯಿದ್ದೀನಿ. ಸೊ ಈ ಪ್ಯಾಕಲ್ಲಿ ಏನೇನಿದೆ? ಕಡಲೆ ಹಿಟ್ಟಿದೆ, ಶ್ರೀಗಂಧ ಇದೆ, ಕಸ್ತೂರಿ ಅರಿಶಿನ ಇದೆ, ಗ್ಲಿಸರಿನ್ ಇದೆ, ಮತ್ತು ಕೊಬ್ಬರಿ ಎಣ್ಣೆ ಇದೆ. ಆಮೇಲೆ ನನಗೆ ಯಾರೋ ಏನೋ ಹೇಳ್ತಾಯಿದ್ರಪ್ಪ, ಇದು ಎಲ್ಲೋ ಆಗೋಗುತ್ತೆ ಮುಖ ಕಸ್ತೂರಿ ಅರಿಶಿನ ಹಾಕ್ಕೊಂಡು. ನಾನು ಯಾವಾಗಲೂ ನನ್ನ ವೀಡಿಯೋಸಲ್ಲಿ ಹೇಳ್ತೀನಿ, ಟೈಮಿಂಗ್ಸು ಪ್ರಮಾಣಕ್ಕೆ ಜಾಸ್ತಿ ಒತ್ತು ಕೊಡಿ. ನೀವು ಯಾವುದೇ ಕೆಲಸ ಮಾಡೋಕ್ಕೋದ್ರು ಪ್ರಮಾಣ ಎಷ್ಟು ಹಾಕಬೇಕು, ಎಷ್ಟೊತ್ತಿರಬೇಕು. ನೀವು ಒಂದು ಚಮಚ ಪೂರ್ತಿ ಕಸ್ತೂರಿ ಅರಿಶಿನ ಹಾಕಿಬಿಟ್ರೆ ಕಲರ್ ಹೆಂಗೆ ಬರುತ್ತೆ ಹೇಳಿ? ಸೊ ನೋಡ್ಕೊಳ್ಳಿ, ನೋಡಿಕೊಂಡು ಹಾಕ್ಕೊಳ್ಳಿ. ನಿಧಾನಕ್ಕೆ ಕುತ್ಕೊಂಡು ವೀಡಿಯೋಲಿ ನಾನು ಎಷ್ಟು ಪ್ರಮಾಣ ಹೇಳಿರ್ತೀನೋ ಅದನ್ನು ನೋಡಿ, ಓಕೆನಾ? ನೋಡಿ, ನಾನು ಈ ಪ್ಯಾಕ್ನ ಕತ್ತಿಗೆಲ್ಲ ಹಾಕ್ಕೊಳ್ಳೋಣ ಅಂತ, ಯಾಕಂದರೆ ಶ್ರೀಗಂಧ ಇದೆ.
ಧಾರಾಳವಾಗಿ ಉಬ್ಬೆಲ್ಲ ಎಲ್ಲೋ ಆಗೋಗತ್ತಾ? ಖಂಡಿತವಾಗ್ಲೂ ಇಲ್ಲ ರೀ. ಇಲ್ಲಿ ಡ್ರೈ ಆಗ್ತಿದೆ. ಸೊ ಒಂದು ಸ್ವಲ್ಪ ಸೆಕೆಂಡ್ ಲೇಯರ್ ಹಾಕ್ಕೊಳ್ತೀನಿ. ಗ್ಲಿಸರಿನ್ ಹಾಕಿರೋದ್ರಿಂದ ಇದು ಡ್ರೈ ಆಗಲ್ಲ, 90% ಡ್ರೈ ಆಗಲ್ಲ. ಸೊ ನೀವು ಕರೆಕ್ಟಾಗಿ 10 ನಿಮಿಷ ಇಟ್ಕೊಳ್ಳಿ, ಆಮೇಲೆ ವೈಪ್ ಮಾಡಿಬಿಡಿ. ಇದು ಸ್ವಲ್ಪ ಎಕ್ಸ್ಟ್ರಾ ಮಾಡಿದ್ದೀನಿ, ಸ್ವಲ್ಪ ಕೈಗೆಲ್ಲ ಹಾಕ್ಕೊಳ್ಳೋಕ್ಕೆ. ಕತ್ಕೊ ಹಾಕಿದ್ದೀನಿ ನೋಡಿ. ಸೊ ಇಲ್ಲಿವರೆಗೂ ಇದೊಂದು 8 minutes to 9 minutes, within 10 minutes, ಓಕೆನಾ? ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ, ಆಲ್ಮೋಸ್ಟ್ ಇದು 8 ಮಿನಿಟ್ಸ್ ಒಳಗೆ ತೆಗಿತಾ ಇದ್ದೀನಿ. ಸೊ ಜಾದು ಯಾವ ರೀತಿ ಇದೆ ನೋಡಿ, ಇನ್ಸ್ಟೆಂಟ್ ಗ್ಲೋ. ನಾನು ಈ ಮುಖ ಅದು ವೀಡಿಯೋ ಶೂಟ್ ಮಾಡಿದ್ಮೇಲೆ ಕೈಗೆಲ್ಲ ಅಪ್ಲೈ ಮಾಡೋಣ ಅಂತ ನೋಡಿ ಇಟ್ಕೊಂಡಿದ್ದೀನಿ. ದಿನ ಮಾಡ್ಬೋದಾ? ಎಸ್, ದಿನಾ ಮಾಡಿ, ಏನೂ ಆಗೋಲ್ಲ. ಟ್ರೀಟಿ ಆಯಿಲ್ ಮಾತ್ರ ಹಾಕಬೇಡಿ, ದಿನ ಫೇಸ್ಗೆ ಹಾಕ್ಬಾರ್ದು. ಎಸೆನ್ಷಿಯಲ್ ಆಯಿಲು ವೀಕ್ಲಿ ಒನ್ಸ್ ಹಾಕಿ. ಇಷ್ಟು ದಿನ ಮಾಡಿದ ಪ್ಯಾಕಿಗೂ ಇದಕ್ಕೂ ಇರಿ, ಇದು ಒಂದು ಅರ್ಧ ವೈಪ್ ಮಾಡಿ ಫೇಸ್ ನಿಮ್ಮ ಜೊತೆ. ಲೈಟೇ ಬೇಡ, ಎಂಥ ಮಿರಾಕಲ್ ಅಲ್ವಾ? ಅದಕ್ಕೆ ಇದರಲ್ಲಿ ಏನೇನು ಬಳಸಿದ್ದೀನಿ ಹೇಳಿ? ಕೇಸರಿ, ಒಳ್ಳೆ ಬ್ರ್ಯಾಂಡ್ದು ಕೇಸರಿ ತೊಗೊಳ್ಳಿ. ಕಸ್ತೂರಿ ಅರಿಶಿನ, ಕಸ್ತೂರಿ ಅರಿಶಿನಕ್ಕಿಂತ ಬೇಕಾರಿ ಆಯುರ್ವೇದಿಕ್ಕು. ಮತ್ತು ನಾನು ಯಾವುದನ್ನು ಪ್ರಮೋಟ್ ಮಾಡ್ತಿಲ್ಲ, ನಾನು ಜನ್ರಲಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ತುಂಬ ಸ್ಟ್ರಾಂಗ್ ಬಿಲೀಫ್ ಇದೆ ನನಗೆ ಆಯುರ್ವೇದದ ಬಗ್ಗೆ. ತುಂಬ ವರ್ಷಗಳ ಇತಿಹಾಸ ಇದೆ ಆಯುರ್ವೇದಕ್ಕೆ. ಸೊ ನಮಗೆ ನೇಚರ್ ಕೊಟ್ಟಿರೋದ್ರಿಂದ ನಾವು ಉಪಯೋಗಿಸ್ತಿದ್ದೀವಿ ನೋಡಿ. ಹಾಫ್ ವೈಪ್ ಮಾಡಿದ್ದೀನಿ, ಹಾಫ್ ಇದೆ. ಗ್ಲೋ ಯಾವ ರೀತಿ ಇದೆ ನೀವೇ ನೋಡಿ. ನೀಟಾಗಿ ವೈಪ್ ಮಾಡ್ಕೊಂಡ್ಬಿಡ್ತೀನಿ ಒಂದ್ಸಲ. ಸೊ ಇದು ಕೈ ಕಾಲು, ಅಂಗೈ, ಮೊಣಕೈ ಎಲ್ಲ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ನಾನು ಆ್ಯಕ್ಚುಲಿ 7 minutes, 6 to 7 minutes ತೆಗೆದುಬಿಡಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ಸುಮಾರು ಜನಕ್ಕೆ ನೋಡಿ ಡ್ರೈ ಆಗ್ತಿದೆ ಆಗಲೇ ನನಗೆ. ಸೊ ನೀವು ಇದನ್ನು ದಿನಾ ಮಾಡ್ಕೊಳ್ಳಿ, ಬಟ್ ಟ್ರೀಟಿ ಆಯಿಲ್ ಮಾತ್ರ ವೀಕ್ಲಿ ಒನ್ಸ್. ಫಸ್ಟು ಎಲ್ಲದಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಇದು ನಾನು ಯಾವ ಆಯಿಲ್ ಆನ್ಲೈನ್ ಕೊಡಿ, ಎಲ್ಲರಿಗೂ ಆಗುತ್ತೆ ಎಸೆನ್ಷಿಯಲ್ ಆಯಿಲ್ ಅಂತ ಹೇಳೋಕ್ಕಾಗಲ್ಲ. ಬಟ್ ಕೊಬ್ಬರಿ ಎಣ್ಣೆ ಹಾಕ್ಬೋದಾ ಹೇಮಾ ಇದೇ ಥರ?
ಹಾಕ್ಕೊಳ್ಬೋದು. ಬಟ್ ನಾನು ಇದೇ ಎಕ್ಸಾಕ್ಟ್ ರಿಸಲ್ಟ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೊಬ್ಬರಿ ಎಣ್ಣೆಲಿ ನಿಮಗೆ ಶೈನಿಂಗ್, ಇದರಲ್ಲೂ ಶೈನಿಂಗ್ ಬಂದಿದೆ, ಎಲ್ಲ ಎಣ್ಣೆಲೂ ಶೈನಿಂಗ್ ಬಂದೇ ಬರುತ್ತೆ. ಓಕೆನಾ? ನೋಡಿ, ಮೊನ್ನೆ ಯಾರೋ ಒಬ್ಬರು ಈ ಟಿಶ್ಯೂ ಬಗ್ಗೆ ಕೇಳ್ತಾಯಿದ್ರು, ಮ್ಯಾಮ್ ಇದು ಒಂದು ನಮ್ಮ ಮನೆ ಹತ್ರ ಒಂದು ಅಂಗಡೀಲಿ ತೊಗೊಂಡೆ, ಇದು ನಾನು ಎಲ್ಲೂ ಇದರಲ್ಲಿ ಆನ್ಲೈನಲ್ಲಿ ತೊಗೊಂಡಿಲ್ಲ. ಸೊ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ಳೋದು ಬೇಡ ಫ್ರೆಂಡ್ಸ್. ಯಾಗುತ್ತಾ ಆಯಿಲ್ ಹಾಕಿರ್ತೀವಲ್ಲ, ಒಂದೊಳ್ಳೆ ಮಸಾಜ್ ಕೊಟ್ಟಿರ್ತೀವಿ, ಯಾಕೆ ಮುಖ ತೊಳ್ಕೊಂಡು ಹಾಳು ಮಾಡ್ಕೊಳ್ಳೋದು? ಸೊ ಹೀಗೆ ಇರಲಿ. After 1 hour or after 1-2 hours face wash ಮಾಡ್ಬೋದು. Really marvellous. So ಈ ಅದ್ಭುತವಾದ ಟ್ರೀಟಿ ಆಯಿಲ್ ಬಗ್ಗೆ ನಾನು ಒಳ್ಳೆ ರಿವ್ಯೂ, ಅದು ಎಲ್ಲರಿಗೂ ಆಗ್ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅಕಸ್ಮಾತ್ ನಿಮ್ಮ ಸ್ಕಿನ್ಗಾದರೆ ಡೆಫಿನೆಟಾಗಿ ಯೂಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗ್ಬಲ್ಲ. Thank you for watching.